ಮೆಟ್ಲಲ್ಲಿ ಯಾವತ್ತು ನಾವು ಮೊದಲನೇ ಬಲಗಾಲ ಇಡಬೇಕು, ನಮಗೆ ಮತ್ತೆ ಕೊನೆಯದು ಬಲಗಾಲ ಬರಬೇಕು. ನೋಡ್ರಿ, ಲಾಭ ನಷ್ಟ ಮೆಟ್ಲು ಬಂದಿರುತ್ತಲ್ವ, ಆ ಜಾಗದಲ್ಲಿ ಬ್ಲಾಕ್ ಆಗಬಾರ್ದು. ನೋಡ್ರಿ, ಈ ಥರ ನಮಗೆ ಗಾಳಿ ಬೆಳಕು ಮ್ಯಾಕ್ಸಿಮಮ್ ಒಳಗಡೆ ಬರೋ ಥರ ಇರಬೇಕು.
ಮೇಲೆ ನಮಗಂತೂ ಏನು ನಮ್ಮ ಮನೆಯಲ್ಲಿ ನಮ್ಮ ತಾಯಿಗೆಲ್ಲ ಆರೋಗ್ಯ ಕೆಟ್ಟಿತ್ತು. ಇದೆಲ್ಲ ಆಲ್ಟ್ರೇಷನ್ ಆದ್ಮೇಲೆ ನಮ್ಮ ತಾಯಿ ಈಗ ಆರಾಮಾಗಿದ್ದಾರೆ.
ನಮಸ್ಕಾರ ವೀಕ್ಷಕರೇ, Daivaradhane ಸ್ವಾಗತ. ಇವತ್ತು ನಾವು ದೇವನಹಳ್ಳಿಯಿಂದ ನಂದಿ ಹಿಲ್ಸ್ ಹೋಗುವಂಥ ರೋಡಲ್ಲಿ ಮಾಳಿಗೆಹಳ್ಳಿ ಅಂತ ಇದೆ. ಆ ಊರಲ್ಲಿ ಒಂದು ಮನೆನ ನಾವು ಅಂದರೆ ಹಳೆ ಮನೆನ ಆಲ್ಟ್ರ್ ಮಾಡಿಸಿದ್ವಿ. ಅದರಲ್ಲಿ ಏನು ದೋಷ ಇತ್ತು, ಯಾವ ರೀತಿ ಆಲ್ಟ್ರ್ ಮಾಡಿಸಿದ್ರಿ ಅಂತ ಈ ವಿಡಿಯೋದಲ್ಲಿ ಪೂರ್ತಿ ವಿಡಿಯೋ ಇದೆ, ಕೊನೆ ತನಕ ನೋಡಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ಏಕೆಂದರೆ ನಾವು ಪ್ರತಿಯೊಂದು ವಿಡಿಯೋವನ್ನು ಮಾಡ್ದೆ ಮಾಡಿದಾಗ ನಿಮಗೆ ಅದು ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ನಮ್ಮ ಚಾನಲ್ನ ಫಾಲೋ ಮಾಡಿ. ನೋಡಿ, ನಮಗೆ ಈ ಸೈಟ್ ಬಂದು ದಕ್ಷಿಣ ರೋಡ್ ಫೇಸಿಂಗು, ಇದು ಉತ್ತರ, ಇದು ದಕ್ಷಿಣ. ನಾನು ಎಲ್ಲ ಎಲ್ಲರಿಗೂ ವಿಡಿಯೋದಲ್ಲೂ ಹೇಳಿರ್ತೀನಿ ನಿಮಗೆ, ದಕ್ಷಿಣ ಮತ್ತು ಪಶ್ಚಿಮದಲ್ಲಿ ಬಂದರೆ ದೊಡ್ಡ ದೊಡ್ಡ ಮರಗಳಿದ್ರೆ ತುಂಬ ಒಳ್ಳೆಯದು ಅಂತ. ಹಾಗಾಗಿ ನಾನು ಇದು ಅಶೋಕ ಗಿಡನ ಹಾಕ್ಸಿದ್ದೀನಿ. ಇದು ನಾವು ಹಾಕಿದಾಗ ಚಿಕ್ಕ ಗಿಡ ಇತ್ತು, ಈಗ ನೋಡಿ ಇದು ದೊಡ್ಡ ಗಿಡ ಆಗಿಬಿಡ್ತಿದೆ. ಶೋಕನ ಕಡಿಮೆ ಮಾಡೋವಂಥದ್ದು ಅಶೋಕ ಗಿಡ. ಹಾಗಾಗಿ ದಕ್ಷಿಣ ಮತ್ತು ಪಶ್ಚಿಮದಲ್ಲಿ ನಿಮಗೆ ದೊಡ್ಡ ದೊಡ್ಡ ಮರ ಇದ್ದರೆ ತುಂಬ ಅನುಕೂಲ ಆಗುತ್ತೆ. ನೋಡಿ ಎಷ್ಟು ದೊಡ್ಡದಾಗ್ಬಿಟ್ಟಿದೆ, ಮೂರು ವರ್ಷಕ್ಕೆಲ್ಲ ದೊಡ್ಡ ಮರ ಆಗ್ಬಿಟ್ಟಿದೆ. ಮತ್ತು ನಾವು ಇದನ್ನು ದಕ್ಷಿಣದಿಂದ ನಾವು ಒಳಗಡೆ ಬಂದರೆ ನೋಡಿ, ಇದು ದಕ್ಷಿಣ ರೋಡ್ ಫೇಸಿಗೆ ಇರ್ತಕ್ಕಂಥ ಸೈಟು. ಇಲ್ಲಿ ಒಳಗಡೆ ಬಂದರೆ ನಮಗೆ ನೋಡ್ರಿ, ಯಾವುದೇ ಕಾರಣಕ್ಕೂ ದಕ್ಷಿಣದಿಂದ ಉತ್ತರಕ್ಕೆ ಹತ್ತಬಾರ್ದು ಮತ್ತು ಉತ್ತರದಿಂದ ದಕ್ಷಿಣಕ್ಕೆ ಇಳಿಬಾರ್ದು. ಹಾಗಾಗಿ ನೋಡಿ, ನಾವು ಇದು ಎರಡು ಒಂದೇ ಲೆವೆಲ್ ಇರೋ ಥರ ಮಾಡಿದ್ದೀರಿ. ದಕ್ಷಿಣಕ್ಕೆ ಇಳಿಯೋದಿಲ್ಲ, ಉತ್ತರಕ್ಕೆ ಹತ್ತೋದಿಲ್ಲ. ಅದೇ ರೀತಿ ನಮಗೆ ಮನೆಗಳಿಗೆಲ್ಲ ಬಾಗಿಲು ಯಾವ ರೀತಿ ಮನೆ ಒಳಗಡೆ ಓಪನ್ ಆಗುತ್ತೆ, ಗೇಟ್ಗಳು ಅಷ್ಟೇ ನಮಗೆ ಮನೆ ಒಳಗಡೆಗೆ ಓಪನ್ ಆಗಬೇಕು, ಗೇಟ್ಗಳು ಅಷ್ಟೇ ಆಚೆಗೆ ಆಚೆಗೆ ಓಪನ್ ಆಗಬಾರ್ದು. ಈ ರೀತಿ ಒಳಗಡೆಗೆ ಓಪನ್ ಆಗಬೇಕು. ನೋಡಿ, ಇಲ್ಲಿ ಮೊದಲು ಮೆಟ್ಲಿತ್ತು, ಅಂದರೆ ಫಸ್ಟ್ ದಕ್ಷಿಣಕ್ಕೆ ಹತ್ತಿ ಪಶ್ಚಿಮಕ್ಕೆ ಹೋಗೋ ಥರ ಇತ್ತು. ಅಂದರೆ ನಮಗೆ ಮೇಲೆ ಫಸ್ಟ್ ಫ್ಲೋರ್ಗೆ ಪೂರ್ವ ಆಗ್ನೇಯದಿಂದ ಎಂಟ್ರಿ ಆಗ್ತಾ ಇದ್ರಿ. ಹಾಗಾಗಿ ಈ ಮೆಟ್ಲನ್ನ ನಾವೀಗ ತೆಗ್ಸಿದ್ದೀರಿ. ಈಗ ಈ ತೆಗ್ಸ್ಬಿಟ್ಟು ನಾವು ಈ ಮೆಟ್ಲನ್ನ ಈಗ ವಾಯುವ್ಯದಲ್ಲಿ ಕೊಟ್ಟಿದ್ದೀರಿ. ಸೊ ಇದು ಹಳ್ಳಿ ಆಗಿರೋದ್ರಿಂದ ಇಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇತ್ತು, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸ್ವಲ್ಪ ಸಿಂಕ್ ಆಗಿಲ್ಲ ಅಂದರೆ ಕ್ಷಮೆ ಇರಲಿ. ನಮ್ಮ ನಮ್ಮ ಮನೆಗಳಿಗೆ ಉತ್ತರನ ಆಗಲಿ ಪೂರ್ವನ ಆಗಲಿ ನಾವು ಒಂದು ಪೋರ್ಟಿಕ ತೊಗೊಳ್ಳಿ ಅಥವಾ ಶೀಟ್ ತೊಗೊಳ್ಳಿ, ಹೆಂಚು ಏನಾದರೂ ತೊಗೊಳ್ಳಿ, ನಾವು ಇದನ್ನು ಪೂರ್ತಿ ತೊಗೊಬಾರ್ದು. ಮತ್ತು ನಾವಿಲ್ಲಿ ನೋಡಿ ಬೃಂದಾವನನ ಬಂದು ತುಳಸಿ ಗಿಡನ ಬಂದು ಅಗ್ನಿ ಮೂಲೆಯಲ್ಲಿ ಕೊಟ್ಟಿದ್ದೀರಿ. ಇದು ಇಲ್ಲಿ ಕರೆಕ್ಟಾಗಿದೆ. ಮತ್ತು ನಮಗೆ ಬಂದು ಪೋರ್ಟಿಕ ಆದರೂ ಸರಿ, ಹೆಂಚಾದರೂ ಸರಿ, ನಾವು ಪೂರ್ವಕ್ಕೆ ತೊಗೊಂಡಾಗ ನಾವು ಪೂರ್ತಿ ತೊಗೊಬಾರ್ದು. ಮಿನಿಮಮ್ ಅಂದರೆ ಮೂರಡಿ ಜಾಗ ಇರಬೇಕು. ಏನಕ್ಕೆ ಅಂದರೆ ನೋಡ್ರಿ, ಇದು ಮಳೆ ನೀರು, ಬಿಸಿಲು ಮತ್ತು ಚಂದ್ರನ ಬೆಳಕು ಡೈರೆಕ್ಟು ನಮ್ಮ ಸೈಟಲ್ಲಿ ಅಂದರೆ ಭೂಮಿ ಮೇಲೆ ಬೀಳಬೇಕು. ನಾವೆಲ್ಲ ಏನು ಮಾಡ್ತೀರಿ, ಪೂರ್ತಿ ಆಚೆ ತೊಗೊಂಡ್ಬಿಡ್ತೀರಿ. ನೋಡಿ, ನಾವು ಇದು ಪೂರ್ತಿ ಆಚೆ ತೊಗೊಂಡಿಲ್ಲ, ಮೂರಡಿ ನಾವು ನಮ್ಮ ಕಾಂಪೌಂಡ್ಗಿಂತ ಮುಂಚೆನೇ ಮೂರಡಿ ನಾವು ಶೀಟ್ನ ಕಟ್ ಮಾಡಿಸಿದಿರಿ. ಈ ರೀತಿ ಇರಬೇಕು. ಆವಾಗ ನಮಗೆ ಚಂದ್ರನ ಬೆಳಕು, ಸೂರ್ಯನ ಬೆಳಕು ಮತ್ತು ಮಳೆ ನೀರು ಪೂರ್ತಿ ನಮ್ಮ ಜಾಗದಲ್ಲೇ ಬೀಳುತ್ತೆ. ನೋಡಿ, ಈ ಕಾಲಮ್ ಬಾಕ್ಸ್ ಏನಿದೆ, ಈ ಕಾಲಮ್ ಬಾಕ್ಸು ನಮಗೆ ರೌಂಡ್ ಇರಬಾರ್ದು. ನಾವು ಎಮ್ ಎಸ್ ಎಲ್ ತೊಗೊಂಡಿರ್ತೀರಿ, ಇದು ರೌಂಡ್ ಇರಬಾರ್ದು, ಯಾವತ್ತೂ ಸ್ಕ್ವೇರ್ ಇರಬೇಕು. ರೌಂಡ್ ಇತ್ತು ಅಂದರೆ ನಮಗೆ ಮೂಲೆಗಳು ಕಟ್ಟಾಗ್ಬಿಡ್ತವೆ. ಹಾಗಾಗಿ ಇದು ಸ್ಕ್ವೇರ್ ಇರೋ ಥರನೇ ನೋಡ್ಕೊಬೇಕು. ನಮಗೆ ಮತ್ತೆ ಇಲ್ಲಿ ಕಾರ್ ನಿಲ್ಸೋದಕ್ಕೆ ಕಾರ್ ಶೆಡ್ ಥರ ಇತ್ತಿದ್ದು, ಹಾಗಾಗಿ ಮೂರಡಿ ಬಿಡಿಸಿದಿರಿ. ನೀವು ಬೇಕಿದ್ರೆ ಆರಡಿ ಬೇಕಾದರೂ ಬಿಡ್ಬೋದು.
ನೋಡ್ರಿ, ಇದು ಬಂದು ಪೂರ್ವ, ಇದು ಪಶ್ಚಿಮ. ನಮಗೆ ಈ ಮನೆಗೆ ಪೂರ್ವ ಮಧ್ಯಭಾಗದಲ್ಲಿ ಡೋರ್ ಇತ್ತು. ಅಂದರೆ ಪೂರ್ವ ಮಧ್ಯಭಾಗ ಅಂದರೆ ಹಾಲಲ್ಲಾದರೆ ಹಾಲ್ಗೆ ಅಗ್ನಿಮೂಲೆ, ಪೂರ್ವ ಆಗ್ನೇಯದಲ್ಲಿ ಡೋರ್ ಬರ್ತಾ ಇತ್ತು. ನಾವು ಇದನ್ನ ಎಲ್ಲಿ ಶಿಫ್ಟ್ ಮಾಡಿಸಿದ್ದೀರಿ ಅಂದರೆ ಉತ್ತರ ಉತ್ತರ ಈಶಾನ್ಯಕ್ಕೆ ಶಿಫ್ಟ್ ಮಾಡಿಸಿದ್ದೀರಿ. ನೋಡಿ, ಪೂರ್ವ ಮಧ್ಯಭಾಗದಿಂದ ನಾವು ಡೋರ್ನ ಉತ್ತರ ಈಶಾನ್ಯಕ್ಕೆ ಶಿಫ್ಟ್ ಮಾಡಿಸಿದ್ದೀರಿ, ಉಚ್ಚ ಸ್ಥಾನಕ್ಕೆ. ನೋಡ್ರಿ, ನಮಗಿದು ಉತ್ತರ ಉತ್ತರ ಈಶಾನ್ಯದಲ್ಲಿ ಡೋರ್ ಬಂದಿದೆ. ನಿಮಗೆ ಮೆಟ್ಲು ಬಂದರೆ ಎರಡು ಮೆಟ್ಲು ಬರಬೇಕು, ಇಲ್ಲಾಂದರೆ ಝೀರೋ ಮಾಡಬೇಕು. ನೋಡ್ರಿ, ಲಾಭ ನಷ್ಟ ಲಾಭ, ಬಲಗಾಲು ಒಳಗಡೆ ಇರೋ ಥರ ಇರಬೇಕು. ನಮಗೆ ಬಾಗಿಲಲ್ಲಿ ಕಿಟಕಿ ಬಂದರೆ ಇನ್ನೂ ಜಾಸ್ತಿ ಇನ್ಕಮ್ ಬರುತ್ತೆ. ಉತ್ತರದಿಂದ ಗಾಳಿ ಬೆಳಕು ಮ್ಯಾಕ್ಸಿಮಮ್ ಎಷ್ಟು ಬರುತ್ತೆ ಅಷ್ಟು ಜಾಸ್ತಿ ಬರುತ್ತೆ. ಮತ್ತು ನಮಗೆ ಬಾಗಿಲಿನ ಕೆಳಗಡೆ ಪಂಚಲೋ ಆಗ್ತಾಯಿತ್ತು, ಅದು ಎಲ್ಲರಿಗೂ ಗೊತ್ತಿರೋಂಥ ವಿಷಯ. ನೋಡಿ, ಈಗ ಏನಾಗ್ತಾ ಇದೆ, ಇದು ಬ್ರಾಸ್ ಬರ್ತಾ ಇದೆ. ಈ ಥರ ಬ್ರಾಸಲ್ಲಿ ಮಾಡಿಸಿ ಈ ಥರ ಈಗೆಲ್ಲ ಇದು ಹೊಸದಾಗಿ ಬರ್ತಾ ಇದೆ. ಅಂದರೆ ಒಂದು ನೆಗೆಟಿವ್ ಎನರ್ಜಿನ ಒಳಗಡೆ ಬಿಡೋದು ಕಡಿಮೆ ಮಾಡ್ತಾ ಇರುತ್ತೆ, ಪಾಸಿಟಿವ್ ಎನರ್ಜಿನ ಮಾತ್ರ ಒಳಗಡೆ ಬಿಡುತ್ತೆ. ಬ್ರಾಸ್ ಇದ್ದರೆ ಬಾಗಿಲಲ್ಲಿ ನೆಗೆಟಿವ್ ಎನರ್ಜಿನ ಒಂದು ಹಂತದ ತನಕ ತಡೀತಾ ಇರುತ್ತೆ.
ನೋಡಿ, ನಾವು ಈಗ ಮನೆ ಒಳಗಡೆ ಹಾಲಲ್ಲಿ ಇದ್ದೀರಿ. ಇದು ಪಶ್ಚಿಮ, ಇದು ಪೂರ್ವ. ನೋಡಿ, ಇದು ಪೂರ್ವ ಮಧ್ಯಭಾಗದಲ್ಲಿ ಆಚೆಯಿಂದ ನೋಡಿದಾಗ ಆಗಲೇ ನಾನು ನಿಮ್ಗೆ ಹೇಳಿದೆ, ಪೂರ್ವ ಮಧ್ಯಭಾಗದಲ್ಲಿ ಬಾಗಿಲಿತ್ತು. ಸೊ ಒಳಗಡೆ ಬಂದರೆ ಈ ಹಾಲ್ಗೆ ಇದು ಬಂದು ನಮಗೆ ಅಗ್ನಿಮೂಲೆಯಲ್ಲಿತ್ತು. ಹಾಗಾಗಿ ಇದನ್ನು ನಾವು ಉತ್ತರ ಈಶಾನ್ಯದಲ್ಲಿ ಶಿಫ್ಟ್ ಮಾಡಿಸಿದ್ರಿ. ನೋಡಿ, ದಕ್ಷಿಣ ಕಿಚನ್ನು ಇದೆಲ್ಲ ಹಳೆ ಮನೆ ಆಗಿರೋದ್ರಿಂದ ನೈಋತ್ಯದಲ್ಲಿ ಒಂದು ರೂಮು, ವಾಯುವ್ಯದಲ್ಲಿ ವಾಶ್ರೂಮು ಮತ್ತು ಒಂದು ಚಿಲ್ಡ್ರನ್ ಬೆಡ್ರೂಮ್ ಬಂತು.
ನಮಗೆ ಉತ್ತರ ಮತ್ತು ಉತ್ತರ ವಾಯುವ್ಯ ಯಾವುದೇ ಕಾರಣಕ್ಕೂ ಬ್ಲಾಕ್ ಆಗಬಾರ್ದು. ನಮಗೆಲ್ಲ ಮೆಟ್ಲು ಮಾಡೋದು ಏನು ಮಾಡ್ತೀರ ಅಂದರೆ ನೀವು ಇದನ್ನೆಲ್ಲ ಬ್ಲಾಕ್ ಮಾಡ್ತೀರಿ. ನೋಡ್ರಿ, ಈ ಥರ ಏನಾದರೂ ಡಿಸೈನ್ ಪರ್ಗೋಲ ಏನಾದರೂ ತೊಗೊಬೇಕು. ನಮಗೆ ಯಾವುದೇ ಕಾರಣಕ್ಕೂ ಉತ್ತರ ಉತ್ತರ ವಾಯುವ್ಯ ಮೆಟ್ಲು ಬಂದಿರ್ತಲ್ವ ಆ ಜಾಗದಲ್ಲಿ ಬ್ಲಾಕ್ ಆಗಬಾರ್ದು. ನೋಡ್ರಿ, ಈ ಥರ ನಮಗೆ ಗಾಳಿ ಬೆಳಕು ಮ್ಯಾಕ್ಸಿಮಮ್ ಒಳಗಡೆ ಬರೋ ಥರ ಇರಬೇಕು. ಮತ್ತು ವಾಯುವ್ಯದಲ್ಲಿ ನಾವು ಮ್ಯಾಕ್ಸಿಮಮ್ ನೀರು ಉಪಯೋಗಿಸ್ಬೇಕು. ನಮಗೆ ಈಶಾನ್ಯದಲ್ಲಿ ಉಪಯೋಗಿಸಿದ್ರೆ ಒಳ್ಳೆಯದು ಇಲ್ಲ, ಕೆಟ್ಟದ್ದು ಇಲ್ಲ. ಅದೇ ರೀತಿ ಆಗ್ನೇಯದಲ್ಲಿ ನೀರು ಉಪಯೋಗಿಸಿದ್ರೆ ನಮಗೆ ಹಾಸ್ಪಿಟ್ಲ್ ಖರ್ಚು ಬರುತ್ತೆ. ನೈಋತ್ಯದಲ್ಲಿ ಉಪಯೋಗಿಸಿದ್ರೆ ಸಾಲ ಮಾಡ್ತಾರೆ. ವಾಯುವ್ಯದಲ್ಲಿ ಎಷ್ಟು ನೀರು ಉಪಯೋಗಿಸ್ತೀರ ನೀವು ಅಷ್ಟು ದುಡ್ಡನ್ನು ಉಳಿಸ್ತೀರಿ. ನೋಡಿ, ಇಲ್ಲಿ ವಾಯುವ್ಯದಲ್ಲಿ ನಾವು ಒಂದು ನಲ್ಲಿ ಕೊಟ್ಟಿದ್ದೀರಿ, ವಾಷಿಂಗ್ ಮಿಷಿನ್ ಪಾಯಿಂಟ್ ಕೊಟ್ಟಿದ್ದೀರಿ, ಆಚೆ ಒಂದು ನಲ್ಲಿ ಕೊಟ್ಟಿದ್ದೀರಿ. ಏನಕ್ಕೆ ಅಂದರೆ ಮ್ಯಾಕ್ಸಿಮಮ್ ವಾಯುವ್ಯ ಅಂದರೆ ನೀರು ಉಪಯೋಗಿಸ್ಬೇಕು. ಎಷ್ಟು ನೀರು ಉಪಯೋಗಿಸ್ತೀರೋ ಅಷ್ಟು ಚೆನ್ನಾಗಿರ್ತೀರ ನೀವು.
ನೋಡ್ರಿ, ಮೆಟ್ಲಲ್ಲಿ ಯಾವತ್ತು ನಾವು ಮೊದಲನೇ ಬಲಗಾಲ ಇಡಬೇಕು, ನಮಗೆ ಮತ್ತೆ ಕೊನೆಯದು ಬಲಗಾಲ ಬರಬೇಕು. ನೋಡ್ರಿ, ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ. ಇಲ್ಲಿ ಕನ್ಫ್ಯೂಸ್ ಏನಪ್ಪ ಅಂದರೆ, ಲ್ಯಾಂಡಿಂಗ್ ಬಂದರೆ ಎಲ್ಲರೂ ಎರಡು ಮೂರು ಹೆಜ್ಜೆ ಇಡ್ತೀರಿ. ನಾವಿಲ್ಲಿ ಬಲಗಾಲ ಇಟ್ಮೇಲೆ ನೆಕ್ಸ್ಟ್ ಸ್ಟೆಪ್ ಬಂದು ನಷ್ಟ. ನೋಡಿ, ನಷ್ಟ ಬಂತು, ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ. ಲಾಭಕ್ಕೆ ಬಲಗಾಲ ಬಂದು ಕೊನೆ ಆಗಬೇಕು. ಒಂದೊಂದು ಫ್ಲೋರ್ಗೂ ಮೊದಲನೇದು ಬಲಗಾಲ ಆಗಬೇಕು, ಕೊನೆಯದು ಮತ್ತೆ ಬಲಗಾಲ ಸ್ಟಾರ್ಟ್ ಮಾಡಬೇಕು. ಆವಾಗ ನಮಗೆ ವಾಸ್ತು ಪ್ರಕಾರ ಬರುತ್ತೆ. ನೋಡ್ರಿ, ವಾಯುವ್ಯ ವಾಯುವ್ಯ ಅಂದ್ರೇ ಗಾಳಿ ಜಾಸ್ತಿ ಬರಬೇಕು. ಯಾವುದೇ ಕಾರಣಕ್ಕೂ ವಾಯುವ್ಯ ಬ್ಲಾಕ್ ಆಗಬಾರ್ದು. ಕೆಲವ್ರು ಏನು ಮಾಡ್ತೀರಾ, ಶೀಟ್ ಹೊಡೆದು ಬಿಡ್ತೀರಾ, ಕೆಲವ್ರು ಗೋಡೆ ಕಟ್ತೀರಾ, ಮಾಡಬಾರ್ದು. ವಾಯುವ್ಯ ಅಂದರೆ ಗಾಳಿ ಬೆಳಕು ಮ್ಯಾಕ್ಸಿಮಮ್ ನಮಗೆ ನಾರ್ತಿಂದ ಎಷ್ಟು ಒಳಗಡೆ ಬರುತ್ತೆ ಅಷ್ಟು ತುಂಬ ಚೆನ್ನಾಗಿರ್ತದೆ. ನಾವು ನೋಡ್ರಿ ಎಷ್ಟು ಚೆನ್ನಾಗಿ ಮಾಡಿಸಿದಾರೆ ಅವರು. ಅದೇ ರೀತಿ ಮೇಲೆ ಬಂದರೆ ನಿಮಗೆ ನೋಡ್ರಿ ವಾಯುವ್ಯ ಎಲ್ಲೂ ಬ್ಲಾಕ್ ಮಾಡಲಿಲ್ಲ. ಇದು ಬಂದು ಫಸ್ಟ್ ಫ್ಲೋರು, ಇದು ಉತ್ತರ ಇದೆ, ಇದು ಪೂರ್ವ ಇದೆ. ನೋಡಿ, ನಮಗೆ ಈ ಮೇನ್ ಡೋರ್ ಈಗ ಪೂರ್ವ ಈಶಾನ್ಯದಲ್ಲಿ ಡೋರ್ ಇದೆ. ಮುಂಚೆ ಬಂದು ನಮಗೆ ಪೂರ್ವ ಅಂದರೆ ಇಲ್ಲಿ ಮಧ್ಯ ಭಾಗದಲ್ಲಿ ಡೋರ್ ಇತ್ತು. ಈಗ ನಾವೇನು ಮಾಡಿದ್ದೀರಿ, ಉಚ್ಚ ಸ್ಥಾನಕ್ಕೆ ಡೋರ್ ಕೊಡಿಸಿದ್ದೀವಿ. ಓಕೆನಾ? ಇದಾದಮೇಲೆ ನಾನು ಕೆಳಗಡೆ ಆಗಲೇ ನಿಮ್ಗೆ ತೋರಿಸ್ದೆ ನೋಡ್ರಿ, ಆ ಮಳೆ ನೀರು ನಮಗೆ ನಮ್ಮ ಸೈಟಲ್ಲೇ ಬೀಳ್ಬೇಕಂತ ಈ ಥರ ಮಾಡಿಸ್ಬೇಕು ನಾವು. ಮತ್ತು ಇದು ಬಂದು ಮೋಲ್ಡ್ ದೇವಮೂಲೆ ಮಾತ್ರ ತೊಗೊಂಡಿದ್ರು. ಆಮೇಲೆ ನಾವು ಬಂದ ಮೇಲೆ ಇದನ್ನು ಕಂಟಿನ್ಯೂಟಿ ತೊಗೊಂಡಿದ್ದೀರಿ, ಯಾಕೆಂದರೆ ಅಗ್ನಿಮೂಲೆ ಕಟ್ಟಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ಇದನ್ನು ಹಾಗೆ ಪೂರ್ತಿ ತೊಗೊಂಡಿದ್ದೀರಿ, ಪೂರ್ವ ಪೂರ್ತಿ. ಇದು ಪೂರ್ವ ಈಶಾನ್ಯದಲ್ಲಿದೆ ಮೇನ್ ಡೋರು. ಇದು ಅಷ್ಟೇ ಬ್ರಾಸ್ದು. ನೋಡ್ರಿ, ಈ ಥರ ಸ್ವಸ್ತಿಕ್ ಮಾರ್ಕ್ ಎಲ್ಲ ಬೇರೆ ಬೇರೆ ಒಂದು ನಾಲ್ಕೈದು ಥರದಲ್ಲಿ ಬರ್ತದೆ. ಅದರಲ್ಲೇ ನಿಮಗೇನು ಬೇಕು, ಯಾವ್ದು ಪಾಸಿಟಿವ್ ಇದೆ ಅದನ್ನು ನಾವು ನಮ್ಮ ಮನೆಗೆ ಅಳವಡಿಸ್ಕೊಬೋದು. ಇನ್ನು ಇಲ್ಲಿಂದ ಒಳಗಡೆ ಬಂದರೆ ಇದು ಒಂದು ಹಾಲು, ಮೇಲೆ ಕೆಳಗೆ ಎಲ್ಲ ಒಂದೇ ಮನೆಯೇ, ಆದರೂ ಮೇಲೆ ಒಂದು ಹಾಲ್ ಇಟ್ಕೊಂಡಿದ್ದಾರೆ. ನೋಡ್ರಿ, ಇದು ಪೂರ್ವದಲ್ಲಿ ಟಿ ವಿ ಬಂತು. ಇದು ನೆಕ್ಸ್ಟ್ ಎಂದಾದರೂ ಬಾಡಿಗೆ ಕೊಡೋಕ್ಕಾದ್ರೂ ಆಗಬೇಕು, ಆಫೀಸ್ ಥರನೂ ಇರಬೇಕು ಅಂತ ಮಾಡಿರೋಂಥ ಕಾನ್ಸೆಪ್ಟ್. ನಮ್ಮ ನಮ್ಮ ಮನೆಗಳಲ್ಲಿ ನಾವು ಯಾವತ್ತೂ ಅಷ್ಟೇ ಉತ್ತರ ಮತ್ತು ಪೂರ್ವ ಆದಷ್ಟು ಸೋಫಾಗಳನ್ನ ಕಡಿಮೆ ಮಾಡಿ, ಏನು ವೆಯ್ಟ್ ಇರಬಾರ್ದು. ನೋಡಿ, ಇದು ನಮಗೆ ಪಶ್ಚಿಮ, ಪಶ್ಚಿಮದಲ್ಲಿ ಸೋಫಾ ಬಂತು. ಅದೇ ರೀತಿ ನೋಡಿ, ಪಶ್ಚಿಮ ಪೂರ್ತಿ ಸೋಫಾ ಬಂದು ನಮಗೆ ದಕ್ಷಿಣದಲ್ಲೂ ಬಂದಿದೆ. ಉತ್ತರ ಮತ್ತು ಪೂರ್ವದಲ್ಲಿ ನಾವು ಸೋಫಾ ಏನು ಕೊಟ್ಟಿಲ್ಲ.
ಇನ್ನು ಈ ಹಾಲಿಂದ ಒಳಗಡೆ ಬಂದರೆ ಇದು ಇನ್ನೊಂದು ಮಿನಿ ಹಾಲ್, ಇದೊಂದು ಇನ್ನೊಂದು ಚಿಕ್ಕದು ಹಾಲ್ ಥರ ಇದೆ. ಈ ಕಡೆ ಬಂದರೆ ನೋಡಿ, ಇದು ವಾಯುವ್ಯ, ವಾಯುವ್ಯದಲ್ಲಿ ವಾಶ್ರೂಮ್ ಕೊಟ್ಟಿದ್ದೀವಿ ನಾವು. ಅದೇ ರೀತಿ ಸೌತ್, ಸೌತಲ್ಲಿ ಒಂದು ರೂಮ್ ಇದೆ. ಇನ್ನೊಂದು ರೂಮ್ ಬಂದು ಸೌತ್ ವೆಸ್ಟ್ ಕಾರ್ನರ್, ನೈಋತ್ಯ ಮೂಲೆ, ಆಡು ಭಾಷೆಯಲ್ಲಿ ಕುಬೇರ ಮೂಲೆ ಅಂತೀರಲ್ಲ, ಮನೆ ಯಜಮಾನರಿರ್ತಕ್ಕಂಥ ರೂಮ್ ಇದು. ಸೊ ಇವರು ರಿಯಲ್ ಎಸ್ಟೇಟ್ ಮಾಡೋದು, ಇದು ಆಫೀಸ್ ಥರ ಇಟ್ಕೊಂಡಿದ್ದಾರೆ. ಹಾಗಾಗಿ ನೋಡಿ, ಕುದುರೆ ನಮಗೆ ಯಾರು ಜನ ಒಳಗಡೆ ಬರಬೇಕು ಆಗ ಕುದುರೆ ಒಳಗಡೆ ಬರೋ ಥರ ಇರಬೇಕು. ಇಲ್ಲ ನಾವು ಮನೆ ಬಿಸ್ನೆಸ್ ಪಾಯಿಂಟ್ ಆದರೆ ಕುದುರೆ ಒಳಗಡೆ ಬರಬೇಕು. ಅದೇ ರೀತಿ ಮನೆಗಳಲ್ಲಾದರೆ ಕುದುರೆ ಆಚೆ ಥರ ಹೋಗಬೇಕು. ಆಚೆ ಹೋದರೆ ನಾವು ಯಾವುದಾದ್ರೂ ಒಂದು ಕೆಲಸದ ಮೇಲೆ ಹೋಗ್ತಾ ಇರ್ತೀವಿ. ಸೊ ಇವರು ರಿಯಲ್ ಎಸ್ಟೇಟ್ ಮಾಡೋದ್ರಿಂದ ಈ ಈ ಆಫೀಸ್ ಥರ ಏನಿದೆ, ಈ ಮನೆ ಒಳಗಡೆ ಆಫೀಸ್ ಥರ ಇರ್ತಕ್ಕಂಥ ಜಾಗದಲ್ಲಿ ಜನ ಒಳಗಡೆ ಬರಲಿ ಅಂತ. ನಮಸ್ಕಾರ, ನಾವು ಈಗ ಈ ಮನೆ ಓನರ್ ಆದಂಥ ವೆಂಕಟೇಶ್ ಸರ್ ಇದ್ದಾರೆ. ಅವ್ರು ನಮ್ಮ ಬಗ್ಗೆ ನಮ್ಮ ಅನುಭವ, ನಾವು ಎಷ್ಟು ವರ್ಷದಿಂದ ಪರಿಚಯ ಅಂತ ಅವರು ಬಾಯಿಂದನೇ ಕೇಳೋಣ. ಸರ್ ಹೇಳಿ ಸರ್.
ಹೇಳಿ ಸರ್. ನಮಸ್ತೆ ಸರ್.
ನಮಸ್ಕಾರ, ಹೇಳಿ ಸರ್.
ಸರ್ ನಮಗೆ ಹತ್ತು ವರ್ಷದಿಂದ ನಂಗೆ ಪರಿಚಯ. ನನಗೆ ಹತ್ತು ವರ್ಷ ಹಿಂದೆ ನನಗೆ ನಮ್ಮ ಮನೆಗೆ ಫಸ್ಟು ಏನೋ ನಂದಿ ಉಪಚಾರ ಹೋಟ್ಲ್ ಹತ್ರ ಸಿಕ್ಕಿದ್ದು ನನಗೆ. ವಾಸ್ತು ನೋಡೋದಕ್ಕೆ ನಾನು ಯೂಟ್ಯೂಬಲ್ಲಿ ಚೆಕ್ ಮಾಡಿ ಅವ್ನು ಕರೆದೆ, ಸರ್ ನಮ್ಮ ಮನೆಗೆ ಬಂದು ಸ್ವಲ್ಪ ಚೆಕ್ ಮಾಡಿ ಅಂತ. ನಮ್ಮ ಮನೆಯಲ್ಲಿ ತುಂಬ ತೊಂದರೆ ಇತ್ತು. ಬಂದು ಫಸ್ಟು ಸ್ಟಾರ್ಟಿಂಗಲ್ಲಿ ಬಂದಲ್ಲೇ ಒಂದು ಸ್ವಲ್ಪ ಆಲ್ಟ್ರೇಷನ್ ಮಾಡಬೇಕಾಗ್ತದೆ ಸರ್ ಅಂತಂದರು. ಏನು ಸರ್ ಕಟ್ಟಿರೋ ಮನೆಯಾಗ ಆ ಥರ ಯಾವ ಥರ ಆಲ್ಟ್ರೇಷನ್ ಮಾಡೋದು ಅಂತಂದೆ. ಇಲ್ಲ ಸರ್ ಮಾಡಲಿಲ್ಲ ಅಂತಂದರೆ ನಿಮ್ಗೆ ರಿಸಲ್ಟ್ ಸಿಗೋದಿಲ್ಲ ಅಂದರು. ಆದರೂ ನಾನು ಒಂದು ಎರಡು ವರ್ಷ ಟೈಮ್ ವೇಸ್ಟ್ ಮಾಡಿದೆ. ನನಗೆಲ್ಲ ತುಂಬ ತೊಂದರೆಗಳಾಯಿತು. ಮತ್ತೆ ಹೋದೆ, ಮತ್ತೆ ಅವ್ರನ್ನ ಸ್ವಲ್ಪ ತುಂಬ ಸರಿ ಫೋನ್ ಮಾಡಿ ಮತ್ತೆ ಕರ್ಸ್ಕೊಂಡೆ. ಕರ್ಸ್ಕೊಂಡ ನಂತರ ಕೆಲವೆಲ್ಲ ಆಲ್ಟ್ರೇಷನ್ ಹೇಳಿದ್ರು, ಮಾಡಿದೆ. ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ರಿಸಲ್ಟು ಬಂತು. ಇನ್ನೂ ಮಾಡಬೇಕು ಅಂತಂದರು. ಮೆಟ್ಲ್ಸು ಅಗ್ನಿಮೂಲೆಯಲ್ಲಿತ್ತು, ಈ ಮೆಟ್ಲು ತೆಗೆದು ಆ ಕಡೆ ಹಾಕ್ಬೇಕಂತಂದರು. ಮತ್ತೆ ಆ ಮೆಟ್ಲು ಹೊಡೆದೆ, ಆ ಕಡೆ ಇಟ್ಟೆ. ಮತ್ತು ಸೊಂಪು ಇಲ್ಲಿ ಯಾವುದೋ ಅದು ಅಗ್ನಿಮೂಲೆಯಲ್ಲಿತ್ತು ಅಂದರು, ಅದನ್ನು ತೊಗೊಂಡು ದೇವಮೂಲೆಗೆ ಇಡಿ ಅಂದರು, ಅದಿಟ್ಟೆ. ಅದಾದ ನಂತರ ನನಗೆ ಒಂದು ಏಯ್ಟಿ ಫೈವ್ ಪರ್ಸೆಂಟ್ ನನಗೆ ರಿಸಲ್ಟ್ ಸಿಕ್ಕಿದೆ ಈ ಸರ್ ಇದು ಮಾಡಿದ್ಮೇಲೆ. ಅಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಸರ್, ಈಗ ನೀವು ನಮ್ಮನ್ನು ಕರೆಸಿ ನಿಮ್ಮ ಮನೆ ಆಲ್ಟ್ರ್ ಮಾಡಿಸ್ಕೊಂಡಿದ್ದೀರಾ, ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಯಾರ್ಯಾರು ಇದ್ದೀರಾ ಅವ್ರ ಮನೆಗೆಲ್ಲ ಕಳಿಸಿದ್ದೀರಾ. ಈಗ ನಮ್ಮ ಯೂಟ್ಯೂಬ್ ವ್ಯೂವರ್ಸ್ಗೆ ನೀವು ನಮ್ಮನ್ನು ಕರ್ಸ್ಕೊಂಬೋದಾ ಬೆಟರ್ ಏನು ಅಂತ ನಮ್ಮ ವ್ಯೂವರ್ಸ್ಗೆ ಹೇಳಿ ಸರ್.
ಹಂಡ್ರೆಡ್ ಪರ್ಸೆಂಟ್ ಕಲ್ಸ್ಕೊಬೋದು ಸರ್. ಅವ್ರು ಕೊಟ್ಟಿರೋಂಥ ಸಲಹೆಗಳ ಮೇಲೆ ನಮಗಂತೂ ಏನು ನಮ್ಮ ಮನೆಯಲ್ಲಿ ನಮ್ಮ ತಾಯಿಗೆಲ್ಲ ಆರೋಗ್ಯ ಕೆಟ್ಟಿತ್ತು. ಇದೆಲ್ಲ ಆಲ್ಟ್ರೇಷನ್ ಆದ್ಮ್ಯಾಗ ನಮ್ಮ ತಾಯಿ ಈಗ ಆರಾಮಾಗಿದ್ದಾರೆ. ಎರಡು ತಿಂಗಳಾಗೈತೆ ಮನೆ ಗೃಹಪ್ರವೇಶ ಮತ್ತೆ ಮಾಡಿ. ನಮ್ಮ ದೊಡ್ಡ ಸ್ವಾಮಿಗಳು ಸುವರ್ಣ ಸ್ವಾಮಿಗಳೇ ಬಂದು, ಯಾರು ಗೋಪಾಲಕೃಷ್ಣ ಗುರೂಜಿಯವರೇ ಬಂದು ಮನೆಗೆ ಪೂಜೆ ಮಾಡ್ಕೊಟ್ಟು ಹೋಗಿದ್ದಾರೆ. ಅವರು ಸಂತೋಷಪಟ್ಟರು.
ಚೆನ್ನಾಗಿ ಮಾಡಿಸಿದ್ದಾರಪ್ಪ ಅಂತ ಅಂತ ಹೇಳಿದ್ರು. ನಾನು ಹೇಳಿದೆ Bhaskar ಗೌಡರು ಅಂತ ಅಂದ್ಬಿಟ್ಟು. ಅವರು ತುಂಬ ಇಷ್ಟಪಟ್ಟು ಸಂತೋಷವಾಗಿ ಹೋಗಿದ್ದಾರೆ. ನಾನು ಒಂದು ಎಲ್ಲರಿಗೂ ಹೇಳೋದೇನೆಂದರೆ, ನಮ್ಮ ಗೋಪ ಇದು ನಮ್ಮ Bhaskar ಗೌಡ್ರ ಕಡೆಯಿಂದ ಸಲಹೆ ತೊಗೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ನಿಮಗೆ.
Thank you sir.
Thank you sir.
ನೋಡ್ರಿ, ಇದು ಟೆರೇಸು, ಇದು ಅಷ್ಟೇ ವಾಯುವ್ಯ. ವಾಯುವ್ಯ ಬಂದು ನೋಡ್ರಿ, ಎಲ್ಲೂ ಬ್ಲಾಕ್ ಮಾಡಿಸಿಲ್ಲ ನಾವು, ಗಾಳಿ ಬೆಳಕು ಬರೋ ಥರ ಮಾಡಿಸಿದ್ದೀವಿ. ಮ್ಯಾಕ್ಸಿಮಮ್ ಗಾಳಿ ಬೆಳಕು ಹೊರಗಡೆ ಬರಬೇಕು. ಮತ್ತು ಎಲ್ಲರೂ ಏನು ತಪ್ಪು ಮಾಡ್ತೀರ ಅಂದರೆ, ಈ ಟೆರೇಸ್ ಬರೋ ಅಂಥ ಮೆಟ್ಲು ಏನಿರುತ್ತಲ್ವ, ಸ್ಟೇರ್ ಕೇಸು, ಇದ್ರ ಮೇಲೆ ಓಪನ್ ಬಿಟ್ಬಿಡ್ತೀರ. ನಮಗೆ ಯಾವ ರೀತಿ ಇರಬೇಕಪ್ಪ ಅಂದರೆ, ಈ ಕಡೆ ನೋಡಿ, ಇಲ್ಲೆಲ್ಲೂ ನಮಗೆ ಹೋಲ್ ಇಲ್ಲ, ಅಂದರೆ ಗ್ಯಾಪ್ ಇಲ್ಲ. ಇಲ್ಲಿ ಮಾತ್ರ ನಮಗೆ ಮಳೆ ನೀರು ಬೀಳ್ತಾ ಇರುತ್ತೆ, ಸನ್ಲೈಟು ಮೂನ್ ಲೈಟ್ ಬೀಳ್ತಾ ಇರುತ್ತೆ. ಹಾಗಾಗಿ ಈ ರೀತಿ ಏನಾದರೂ ನಾವು ಕ್ರಿಯೇಟ್ ಮಾಡಬೇಕು. ಒಂದು ಆರ್ ಸಿ ಸಿ ಮಾಡಲ್ ಆದರೂ ಹಾಕೊಬೋದು, ಹೆಂಚಾದರೂ ಹಾಕ್ಬೋದು, ಈ ರೀತಿ ಏನಾದರೂ ಡಿಸೈನ್ ಆದರೂ ಮಾಡ್ಬೋದು. ನಮಗೆ ನಾವು ಮೆಟ್ಲ ಮೇಲೆ ವಾಯುವ್ಯದಲ್ಲಾದರೂ ಮೆಟ್ಲು ಬರಲಿ, ಆಗ್ನೇಯದಲ್ಲಾದರೂ ಮೆಟ್ಲು ಬರಲಿ, ಈ ರೀತಿ ಕವರ್ ಮಾಡಬೇಕು ನಾವು. ಮಳೆ ನೀರು ಕೆಳಗಡೆ ಬೀಳಬಾರ್ದು. ನೋಡಿರಿ, ನೈಋತ್ಯ ಯಾವಾಗಲೂ ಭಾರ ಇರಬೇಕು ಮತ್ತು ಎತ್ತರವಾಗಿರಬೇಕು. ಅದಕ್ಕೆ ನೈಋತ್ಯದಲ್ಲಿ ಸೌತ್ ವೆಸ್ಟ್ ಕಾರ್ನರಲ್ಲಿ ಒಂದು ರೂಮ್ ಕೊಟ್ಟಿದ್ದೀವಿ, ಮತ್ತು ಅದ್ರ ಮೇಲೆ ಒಂದು ಓವರ್ ಟ್ಯಾಂಕ್ ಕೊಟ್ಟಿದ್ದೀವಿ. ನೋಡಿ, ಎಲ್ಲರೂ ಹೇಳ್ತಾ ಇರ್ತೀರ, ಸರ್ ನಮ್ಮದು ಹಳೆ ಮನೆ ಏನು ಸರ್ ಮಾಡೋದು ಅಂತ. ನೋಡಿ, ಇವಾಗ ಈ ಮನೆ ಎಷ್ಟು ಚೆನ್ನಾಗಿ ಬಂದಿದೆ. ಇಪ್ಪತ್ತು ಪರ್ಸೆಂಟ್ ವಾಸ್ತುಗಿದ್ದಂಥ ಮನೆ ಈಗ ಏಯ್ಟಿ ಫೈವ್ ಪರ್ಸೆಂಟ್ ವಾಸ್ತು ಬರೋ ಥರ ಮಾಡ್ಕೊಂಡಿದ್ದಾರೆ. ನೀವು ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು. ನಾನು ನಿಮ್ಗೆ ನಿಮಗೆ ಸಪೋರ್ಟ್ ಮಾಡ್ತೀನಿ. ನನಗೆ ನಿಮ್ಮ ಮನೇನ ಕೊಡಿ, ಇದನ್ನು ಯಾವ ರೀತಿ ಮಾಡ್ಬೋದು ಅಂತ ಹೇಳಿ. ನಾನು ನೋಡಿ ಎಷ್ಟು ಚೆನ್ನಾಗಿ ಮಾಡಿಸ್ಬೋದು ಅಂತ ನಿಮಗೆ ಈ ವಿಡಿಯೋನೇ ಉದಾಹರಣೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.